ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಸಮಗ್ರ ಭಾಗವತ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಭಾಗವತ ಮಹಾಪುರಾಣ ಅದನ್ನು ಅಂದ್ಬಿಡ್ಬೇಕು ಒಂದ್ಸಲಿ ಹೇಳಿ.
ಮಹಾ ಭಾಗವತ ಮಹಾಪುರಾಣ.
ಮಹಾಪುರಾಣ ಆ ಒಂದು ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರನ್ನು ಹೇಳಿ ಜೋರಾಗಿ.
ವೀಣಾ ಕುಲಕರ್ಣಿ. ವೀಣಾ ಕುಲಕರ್ಣಿ.
ವೀಣಾ ಕುಲಕರ್ಣಿ. ತಾವು ಎಲ್ಲಿಂದ ಬಂದಿದ್ದೀರಿ?
ವಿದ್ಯಮಾನ್ ನಗರ ಎಂಟನೇ ಕ್ಲಾಸ್ನಿಂದ ಬಂದಿದ್ದೇವೆ.
ಎಂಟನೇ ಕ್ರಾಸು, ಇಲ್ಲೇ ಇದ್ದೀರಿ. ಹ್ಞೂ ಈಗ ನಿಮಗೆ ನಾನು ಭಾಗವತದಲ್ಲಿ ಪ್ರಶ್ನೆಗಳನ್ನು ಕೇಳ್ತೀನಿ.
ಹೌದು.
ಮೊದಲನೇ ಪ್ರಶ್ನೆ ತಮಗೆ, ಶ್ರೀ ವೇದವ್ಯಾಸರ ರೋಮಾಂಚನದಿಂದ ಜನಿಸಿದವರು ಯಾರು? ಶ್ರೀ ವೇದವ್ಯಾಸರ ರೋಮಾಂಚನದಿಂದ ಜನಿಸಿದವರು ಯಾರು?
ಶ್ರೀ ವೇದವ್ಯಾಸ ರೋಮಾಂಚನದಿಂದ ಜನಿಸಿದವರು ಶ್ರೀ
ಹೇಳಿ, ಬರ್ತಾ ಇದೆ.
ರೋಮಾಂಚನ ಜನಿಸಿದ ರೋ ಮಾರ್ಷ ಮಾರ್ಷಣಿಗಳು ರೋ ಮಹರ್ಷಿಗಳು ರೋ ಮಾರ್ಷಣಿಗಳು
ಹೌದಾ? ಈಗ ಅರ್ಧ ಬಂದಿದೆ ಅಲ್ಲಿ. ರೋಮಹರ್ಷಣರು, ರೋಮಹರ್ಷಣರು ಯಾಕೆಂದ್ರೆ ರೋಮಾಂಚನದಿಂದ ಬ ಇದು ಆದ್ರೆ ಅದಕ್ಕೆ ಅವ್ರಿಗೇನು ರೋಮಹರ್ಷಣರು ಅಂತ ಕೂಡ ಕರೆದರು ಅವರು, ಅಲ್ವಾ?
ರೋಮಹರ್ಷಣರು ಷಣರು ರೋಮಹರ್ಷಣರು.
ಹಾಂ, ಈಗ ಸರಿಯಾದ ಉತ್ತರ. ವೇದವ್ಯಾಸರ ರೋಮಾಂಚನದಿಂದ ರೋಮಹರ್ಷಣರು ಜನಿಸ್ತಾರೆ. ಇನ್ನು ಎರಡನೇ ಪ್ರಶ್ನೆ ತಮಗೆ, ತನ್ನ ದಿವ್ಯ ರೂಪವನ್ನು ದೇವಕಿ ವಸುದೇವರಿಗೆ ತೋರಿಸಿ ಅವರಿಗೆ ಉಪದೇಶಿಸಿ ಅವರಿಂದ ಸ್ತೋತ್ರ ಮಾಡಿಸಿಕೊಂಡು ಕೃಷ್ಣನು ಯಾವ ರೂಪಧಾರಣೆ ಮಾಡಿದನು?
ಈ ಕ್ವಶನ್ ನಮಗೆ ಗೊತ್ತೇ ಇಲ್ಲ.
ತನ್ನ ದಿವ್ಯ ರೂಪವನ್ನು ದೇವಕಿ ವಸುದೇವರಿಗೆ ತೋರಿಸಿ ಅವರಿಗೆ ಉಪದೇಶಿಸಿ ಅವರಿಂದ ಸ್ತೋತ್ರ ಮಾಡಿಸಿಕೊಂಡು ಕೃಷ್ಣನು ಯಾವ ರೂಪಧಾರಣೆ ಮಾಡಿದನು?
ಬ್ರಹ್ಮಾಂಡ ರೂಪವನ್ನು ಮಾಡಿದನು.
ಹ್ಮ್
ಬ್ರಹ್ಮಾಂಡ ರೂಪವನ್ನು ತೋರಿಸಿದ.
ಬ್ರಹ್ಮಾಂಡ ಬ್ರಹ್ಮಾಂಡ ರೂಪ, ಹೌದಾ?
ಹೌದು.
ಇಲ್ಲಿ ಏನು ಕೊಟ್ಟಿದ್ದಾರಪ್ಪ ಇಲ್ಲಿ? ಮಾನವ ಶಿಶುರೂಪ ಧಾರಣೆ ಮಾಡಿದನು. ದೇವಕಿಯಲ್ಲಿ ಯಾವ ರೀತಿ ಇದು ಮಾಡ್ತಾನೆ ಅಲ್ವಾ? ಕೃಷ್ಣ ಶಿಶುರೂಪ ಧಾರಣೆಯನ್ನ ಮಾಡ್ತಾನೆ. ದೇವಕಿ ಕಂದ ಮುಕುಂದ, ಆ ದೇವಕಿ ಕಂದ ಮುಕುಂದ, ನಿಗಮೋದ್ಧಾರ ನವನೀತ ಚೋರ, ನಿಗಮೋದ್ಧಾರ ನವನೀತ ಚೋರ, ಖಗಪತಿ ವಾಹನ ಜಗದೋದ್ಧಾರ, ದೇವಕಿ ಕಂದ ಮುಕುಂದ, ಆ ದೇವಕಿ ಕಂದ ಮುಕುಂದ, ಕಂಸಮರ್ದನ ಕೌಸ್ತುಭಭರಣ, ಹಂಸವಾಹನ ಪೂಜಿತ ಚರಣ, ವರವೇಲಾಪುರ ಪ್ರಸನ್ನ ಪುರಂದರ ವಿಠಲ ಸಕಲ ಪರಿಪೂರ್ಣ ದೇವಕಿ ಕಂದ ಮುಕುಂದ, ಆ ದೇವಕಿ ಕಂದ ಮುಕುಂದ. ಅವರಿಗೆ ವಸುದೇವ ಮತ್ತು ದೇವಕಿಗೆ ಉಪದೇಶಿಸಿ ಅವರಿಂದ ಸ್ತೋತ್ರ ಮಾಡಿಸಿಕೊಂಡ ಕೃಷ್ಣ ಮಾನವ ಶಿಶು ರೂಪವನ್ನು ಧಾರಣೆ ಮಾಡ್ತಾನೆ.
ವಿಶೇಷ ರೂಪವನ್ನು ತಾಳ್ತಾನೆ.
ಆದರೆ ಶಂಖಚಕ್ರದಿಂದ ಉದ್ಭವನಾಗ್ತಾನೆ. ಶಂಖಚಕ್ರಧರ ಶ್ರೀ ಗೋವಿಂದ ಪಂಕಜಲೋಚನ ಪರಮಾನಂದ. ಆ ರೀತಿ ಅವನು ಇಲ್ಲಿ ಕಾಣಿಸ್ಕೋತಾನೆ ಪರಮಾತ್ಮ. ಮುಂದಿನ ಪ್ರಶ್ನೆ ತಮಗೆ, ಶ್ರೀ ತ್ರಿವಿಕ್ರಮನ ವಿಕ್ರಮವನ್ನು ಕೇಳದ ಕಿವಿಗಳು ಏನವು? ಶ್ರೀ ತ್ರಿವಿಕ್ರಮನ ವಿಕ್ರಮವನ್ನು ಕೇಳದ ಕಿವಿಗಳು ಏನು?
ತ್ರಿವಿಕ್ರಮನ ವಿಕ್ರಮನ ಕಿವಿ
ಜೋರಾಗಿ ಹೇಳ್ರಿ.
ತ್ರಿವಿಕ್ರಮನ ವಿಕ್ರಮನ
ಹ್ಮ್
ಇನ್ನು ಕೇಳದ ಕಿವಿಗಳು ಇಲಿಯ ಬಿಲದಂತೆ, ಇಲಿಯ ಬಿಲದಂತೆ ಬಿಲದ
ಹ್ಮ್ ಇಲಿಯ ಬಿಲ ಸರಿಯಾದ ಉತ್ತರ. ಸುಮ್ಮನೆ ನೋಡ್ರಿ, ಇಷ್ಟು ಚಿಕ್ಕದ ಇದು ಆ್ಯಕ್ಚುಲಿ ಒಂದು ಕಿವಿ ಆಕಾರ ಇದು ಇದ್ರೂ ಕೂಡ ಕೇಳೋ ಅಂಥ ಒಂದು ಇದು ಸಣ್ಣದಾಗಿರುತ್ತೆ, ಇಲಿ ಹೋಗುವಂತಹ ಇದು ಇದ್ದಂಗೆ.
ಜಾಗ
ಅದಕ್ಕೆ ಹೇಳಿದ್ರು ಏನಂದರೆ ಪರಮಾತ್ಮನ ವರ್ಣನೆಯನ್ನು ಕಥೆಯನ್ನು ಕೇಳದಂಥ ಕಿವಿಗಳು ಇಲಿಯ ಕಿವಿಗಳು, ಕೇಳದ ಕಿವಿಗಳು ಇಲಿಯ ಬಿಲಗಳು ಸರಿ ಅಂತ ಹೇಳ್ತಾರೆ ಇಲ್ಲಿ.
ಇಲಿಯ ಇಲಿಯ ಬಿಲದಂತೆ.
ಮುಂದಿನ ಪ್ರಶ್ನೆಗೆ ಹೋಗೋಣ. ಕೊನೆ ಪ್ರಶ್ನೆ ತಮಗೆ. ಹ್ಞೂ ಯಾಕೆ ಯಾಕೋ ಸಪ್ಪಗಿದ್ದೀರಿ?
ಇಲ್ಲ ಇಲ್ಲ ಇಲ್ಲ.
ಓಕೆ. ಬ್ರಹ್ಮಾಂಡದ ಒಳಗೆ ನಡೆದ ಮೊದಲನೆಯ ಒಟ್ಟಾರೆ ನೋಡಿದಾಗ ಇದು ಏಳನೆಯ ಸೃಷ್ಟಿಯು. ವೈಕೃತ ಸೃಷ್ಟಿಯಲ್ಲಿ ಏನು ಜನಿಸಿದವು?
ಸ್ಥಾವರ
ಹ್ಮ್ ಹೌದು, ಹೇಳ್ರಿ.
ಸ್ಥಾವರ ಭೂಮಿಯನ್ನು ಜನಿಸಿದವು, ಸ್ಥಾವರ ಜೀವಿಗಳು ಜನಿಸಿದವು, ಸಮೂಹ ಸ್ಥಾವರ ಸಮೂಹಗಳ ಜೀವಿಗಳು ಸೃಷ್ಟಿಯಾಯಿತು.
ಸ್ಥಾವರ ಸಮೂಹಗಳ ಸೃಷ್ಟಿ ಆಯಿತು. ತಾ ಸೃಷ್ಟಿ ಆಯಿತು, ಸರಿಯಾದ ಉತ್ತರ. ಸ್ಥಾವರ ಸಮೂಹಗಳ ಸೃಷ್ಟಿ ಇಲ್ಲಿ ಆಗತ್ತೆ. ಬ್ರಹ್ಮಾಂಡದ ಒಳಗೆ ನಡೆದ ಮೊದಲನೇದು, ಆದರೆ ಒಟ್ಟಾರೆ ನೋಡಿದಾಗ ಇದು ಎರಡನೆಯ ಸೃಷ್ಟಿ ಅಂತ ಹೇಳ್ತಾರೆ ಇಲ್ಲಿ.
ಸ್ಥಾವರ
ಎಲ್ಲ ತಾವು ಒಂದು ಭಾಗವತಕ್ಕೆ ಬಂದು ಭಾಗವಹಿಸಿದ್ದಕ್ಕೆ ತಮಗೆ ವಿದ್ಯಾಲಯ ಪರವಾಗಿ ಧನ್ಯವಾದಗಳು.
ನಮಗೂ ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೂ ವಂದನೆಗಳು.